ರಸ್ತೆ ನಿರ್ಮಾಣ ಮಾಡೋದು ಸಮಸ್ಯೆಗಳನ್ನು ನಿವಾರಣೆ ಮಾಡಲು, ಸಾರ್ವಜನಿಕರಿಗೆ ಅನುಕೂಲ ಆಗಲು. ಆದರೆ ಹೊಸಕೋಟೆ ನಗರದ ಮಧ್ಯಭಾಗದಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ 75ರ ರಸ್ತೆ ಹಲವಾರು ಅವಾಂತರಗಳನ್ನು ಸೃಷ್ಟಿ ಮಾಡಿದೆ. ಏನಪ್ಪ ಅಂದರೆ, ನಗರದ ಊರು ಬಾಗಿಲು ಸಮೀಪ ರಸ್ತೆ ದಾಟಲು ಇದ್ದ ಸ್ಥಳವನ್ನು ವಿಭಜಕಗಳನ್ನಾಕಿ ಬಂದ್ ಮಾಡಲಾಗಿದೆ. ನಗರದ ಜನತೆ ಈ ಭಾಗದಿಂದ ಆ ಭಾಗಕ್ಕೆ ಪ್ರತಿನಿತ್ಯ ಸಂಚರಿಸಬೇಕಾದರೆ 2 ಕಿಲೋಮೀಟರ್ ಸುತ್ತಿ ಬರಬೇಕು. ಜೊತೆಗೆ ಟ್ರಾಫಿಕ್ ಜಾಮ್ನಲ್ಲಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಹೊಸಕೋಟೆಗೆ ಟ್ರಾಫಿಕ್ ಕೋಟೆ ಎಂಬ ಹೆಸರು ಹಣೆಪಟ್ಟಿ ಬಿದ್ದಿದೆ. ಇದಷ್ಟೇ ಸಾಲದೆಂಬಂತೆ ಮಾಲೂರು ಚಿಂತಾಮಣಿ ಹೆದ್ದಾರಿಯಿಂದ ಬರುವ ವಾಹನಗಳು ಹೊಸಕೋಟೆ ನಗರವನ್ನು ಹಾದು ಹೋಗಬೇಕಾದರೆ ಸರ್ವಿಸ್ ರಸ್ತೆಯನ್ನೇ ಅವಲಂಬಿಸಬೇಕಾಗಿದೆ. ಇನ್ನು ಹೆದ್ದಾರಿಯಿಂದ ಬರುವ ವಾಹನಗಳು ಅಲ್ಲಿ ಟೋಲ್ ಸುಂಕವನ್ನು ಕಟ್ಟಿ ಬಂದು ಇಲ್ಲಿ ಸರ್ವಿಸ್ ರಸ್ತೆಯಲ್ಲಿ ಪರದಾಡಿ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ಟ್ರಾಫಿಕ್ನಲ್ಲೇ ಕಳೆಯುವಂತಾಗಿದೆ. ಇದು ಒಂದು ದಿನದ ಸಮಸ್ಯೆಯಲ್ಲ. ನಗರವನ್ನು ಹಾದು ಹೋಗಲು ಮತ್ತು ನಗರದಿಂದ ವಾಪಸ್ಸು ಚಿಂತಾಮಣಿ ಮಾಲೂರಿಗೆ ತೆರಳಬೇಕಾದ ಕೂಡ ಪ್ರತಿನಿತ್ಯ ಕೂಡ ಇದೇ ಸಮಸ್ಯೆಯಾಗಿದ್ದಲ್ಲದೆ, ಪಾದಾಚಾರಿಗಳು ಈ ಊರು ಬಾಗಿಲು ಸಮೀಪ ರಸ್ತೆಯನ್ನು ದಾಟಬೇಕಾದರೆ 3 ಅಡಿ ಎತ್ತರದ ರಸ್ತೆ ವಿಭಜಕವನ್ನು ದಾಟಿ ಬರಬೇಕು. ದಾಟಿ ಬರುವ ಸಂದರ್ಭದಲ್ಲಿ ಹಲವಾರು ಅಪಘಾತಗಳುಂಟಾಗಿ ತಮ್ಮ ಕೈಕಾಲುಗಳು, ಪ್ರಾಣಗಳನ್ನು ಕೂಡ ರಸ್ತೆಗಾಗಿ ಚೆಲ್ಲಿದ್ದಾರೆ. ಇನ್ನು ಹೆದ್ದಾರಿಗೋಸ್ಕರವಾಗಿ ನಗರದ ಮತ್ತು ಗ್ರಾಮಗಳಿಂದ ಬರುವ ವಾಹನ ಸವಾರಿಗೆ ಯಾಕೆ ಶಿಕ್ಷೆ ಎಂಬುದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಇಲ್ಲಿನ ಶಾಸಕರಾಗಲಿ, ಮಾಜಿ ಸಚಿವರು, ಹಾಲಿ ಸಂಸದರಾಗಲಿ ಅಥವಾ ವಿಧಾನ ಪರಿಷತ್ ಸದಸ್ಯರಾಗಲಿ, ಯಾರೂ ಕೂಡ ಸ್ಥಳೀಯ ಪ್ರತಿನಿಧಿಗಳಾಗಲಿ ಇತ್ತ ತಲೆ ಕೆಡಿಸಿಕೊಳ್ಳದೆ ಜಾಣ ಕುರುಡು ಪ್ರದರ್ಶನ ಮಾಡುತ್ತಿರುವುದು ಜನರ ಜೀವದ ಜೊತೆ ಚೆಲ್ಲಾಟವಾಡಿದಂತಾಗಿದೆ. ಕೋಲಾರ ಕಡೆಯಿಂದ ಬರುವ ವಾಹನಗಳು ನಗರವನ್ನು ಪ್ರವೇಶಿಸಬೇಕಾದರೆ ಊರು ಬಾಗಿಲಿನ ಮುಖಾಂತರವಾಗಿ ನಗರಕ್ಕೆ ಬರಬೇಕು. ಇಲ್ಲಿ ವಿಭಾಜಕಗಳನ್ನು ಇಟ್ಟು ಬಂದ್ ಮಾಡಿರುವ ಕಾರಣದಿಂದಾಗಿ ಕೆಇಬಿ ವೃತ್ತಕ್ಕೆ ಬಂದು ವೃತ್ತದ ಕೆಳಭಾಗದಿಂದ ಹಾದು ಟ್ರಾಫಿಕ್ನಲ್ಲೇ ಸಿಲುಕಿ ಪರದಾಡುವಂಥ ಪರಿಸ್ಥಿತಿಯಾಗಿದೆ. ಈ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿಯಾಗಬೇಕಾದರೆ ಇಲ್ಲಿ ಸ್ಕೈವಾಕ್ ನಿರ್ಮಾಣ ಮಾಡಬೇಕು, ಮೇಲ್ಸೇತುವೆ ನಿರ್ಮಾಣ ಮಾಡಬೇಕು ಅಥವಾ ಬೈಪಾಸ್ ರಸ್ತೆಯನ್ನು ನಿರ್ಮಾಣ ಮಾಡಬೇಕು. ಇದಕ್ಕೆಲ್ಲಕ್ಕಿಂತ ಮಿಗಿಲಾಗಿ ಇಲ್ಲಿ ಸಿಗ್ನಲನ್ನು ಅಳವಡಿಸಿ ಸ್ವಲ್ಪ ಮಟ್ಟಿಗೆ ಜನರು ನಿಟ್ಟುಸಿರು ಬಿಡುವಂತೆ ಮಾಡಬಹುದಾಗಿದೆ..